ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು ಸೌತೆಕಾಯಿ ಬಳಸಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಸೌತೆಕಾಯಿನ ಸಿಪ್ಪೆ ತೆಗೆದು, ಮೀಡಿಯಮ್ ಸೈಜ್ ಸೌತೆಕಾಯಿ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿರೋದು. ನಾನಿಲ್ಲಿ ಒಂದು ಕಪ್ಪು ರವೆ ತೊಗೊಂಡಿದ್ದೀನಿ, ಬೆಂಗಳೂರು ರವೆ, uppittu ರವೆ. ತುರ್ಕೊಂಡಿರೋ ಸೌತೆಕಾಯಿ ಹಾಕ್ಕೊಳ್ಳೋಣ. ಜೀರಿಗೆ ಒಂದು ಕಾಲು ಟೀ ಸ್ಪೂನು, ಹಸಿಮೆಣಸಿನ್ಕಾಯಿನ 2 ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿರೋದು, ಹೆಚ್ಚು ಕೂಡ ಹಾಕ್ಕೋಬೋದು. ಸಣ್ಣದೊಂದು ಕ್ಯಾರೆಟಿನ ತುರಿ, ಕರಿಬೇವು, ಈರುಳ್ಳಿ ತುರ್ಕೊಂಡಿರೋದು, ಶುಂಠಿ ತುರಿದಿರೋದು ಒಂದು ಕಾಲು ಇಂಚಿನಷ್ಟು ಶುಂಠಿ, ಕಾಯಿ ತುರಿ ಒಂದು 2 ಟೇಬಲ್ ಸ್ಪೂನಷ್ಟು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೌತೆಕಾಯಲ್ಲಿ ನೀರಿನ ಅಂಶ ಇರೋದ್ರಿಂದ ಮತ್ತೆ ನೀರು ಹಾಕೋದು ಬೇಡ. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು 10 ನಿಮಿಷ ನೆನೆಯೋಕೆ ಬಿಡೋಣ. ರವೆ ರೊಟ್ಟಿಗೆ ಈ ಶೀಟಿಗೆ ಸ್ವಲ್ಪ ಮೊದಲು ಎಣ್ಣೆ ಹಚ್ಕೊಂಡ್ಬಿಡೋಣ. ಎಲ್ಲ ಕಡೆಗೂ ಸಿಗುತ್ತೆ ಇದು, ಹೋಳಿಗೆ ಶೀಟ್ ಅಂತಾರೆ. ರವೆ 10 ನಿಮಿಷ ನೆನೆಯೋಕೆ ಬಿಟ್ಟಿತ್ತು. ನೋಡಿ, ಸೌತೆಕಾಯಿ ನೀರಲ್ಲೇ ಚೆನ್ನಾಗಿ ನೆನ್ಕೊಂಡ್ಬಿಟ್ಟಿದೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಉಂಡೆ ಮಾಡಿಕೊಂಡು, ನಾನು ಈ ಸೈಜಲ್ಲಿ ಉಂಡೆ ಮಾಡಿಕೊಂಡು ತಟ್ಕೊಳ್ಳೋಣ. ಈಗ ಎಷ್ಟು ತೆಳ್ಳಗೆ ಬೇಕಾದರೂ ಇದನ್ನು ತಟ್ಕೋಬೋದು. ಎಲ್ಲ ಥರದ ತರಕಾರಿ ಸೇರಿಸ್ಕೊಂಡಿರೋದ್ರಿಂದ ಮಕ್ಕಳಿಗಿದು ಲಂಚ್ ಬಾಕ್ಸಿಗೆ ತುಂಬ ಒಳ್ಳೆಯದಾಗುತ್ತೆ. ಇದು ರುಚಿನೂ ಚೇಂಜ್ ಇರುತ್ತೆ ಮಕ್ಕಳಿಗೆ. ಒಂದೇ ಥರ uppittu ತಿಂದು ಬೇಜಾರಾಗಿದ್ದರೆ ಈ ಥರ ನೀವು ಮಾಡ್ಬೋದು, ಬೇಗನಾಗುತ್ತೆ. ರೆಡಿಯಾಗಿದೆ ಇದು. ಈಗ ಬೇಯಿಸ್ಕೊಳ್ಳೋಣ. ನೋಡಿ, ಅಂಚೆಲ್ಲ ಈ ಥರ ಸ್ವಲ್ಪ ಮಾಡಿಕೊಂಡ್ರೆ ರೌಂಡಾಗುತ್ತೆ. ಹಂಚಿಗೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಮೇಲೆ ಸ್ವಲ್ಪ ಎಣ್ಣೆ ಸವರೋಣ. ಆಯಿಲ್ ಫ್ರೀಯಾಗೂ ಮಾಡ್ಕೋಬೋದು ಇದು, ಎಣ್ಣೆ ಬೇಕು ಅಂತೇನಿಲ್ಲ. ಸೌತೆಕಾಯಿ ಇರೋದ್ರಿಂದ ಸಾಫ್ಟಾಗೇ ಇರುತ್ತೆ. ಲೋ ಫ್ಲೇಮ್ ಇಟ್ಕೊಂಡೆ ಒಂದು ಸೈಡ್ ಬೇಯಿಸ್ಕೊತಾ ಇರೋದು. ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳೋಣ, ತಿರುಗಿಸಾಕೊಳ್ಳೋಣ. ಇನ್ನೊಂದು ಸೈಡು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ತಿರುಗಿಸಾಕೊಳ್ಳೋಣ. ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ.
ತೆಕ್ಕೊಳ್ಳೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.